ನಾನು 8ನೇ ತರಗತಿ ವಿದ್ಯಾರ್ಥಿನಿ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ದೇವಗೊಂಡನಹಳ್ಳಿ. ಈ ದಿವಸ ನಾನು ನಿಮಗೆ ಜೀವಿಗಳ ಲಕ್ಷಣಗಳ ಬಗ್ಗೆ ವಿವರಣೆ ನೀಡುತ್ತೇನೆ. ಜೀವಿಗಳ ಲಕ್ಷಣಗಳು 9. ಅದರಲ್ಲಿ ಮೊದಲು ನಾನು ನಿಮಗೆ ಒಂದನೆಯ ಲಕ್ಷಣವನ್ನು ತಿಳಿಸಿಕೊಡುತ್ತೇನೆ. ಒಂದನೆಯ ಲಕ್ಷಣ, ಜೀವಿಗಳು ಜೀವಕೋಶಗಳಿಂದಾಗಿವೆ. ಜೀವಕೋಶಗಳಲ್ಲಿ ಎರಡು ವಿಧ, ಒಂದು ಸಸ್ಯ ಜೀವಕೋಶ, ಮತ್ತೊಂದು ಪ್ರಾಣಿ ಜೀವಕೋಶ. ಸಸ್ಯ ಜೀವಕೋಶದ ಭಾಗಗಳು: ರೈಬೋಸೋಮ್, ರಸದಾನಿ, ಕೋಶ ಕೇಂದ್ರ, ಕ್ಲೋರೋಪ್ಲಾಸ್ಟ್, ಮೈಟೊಕಾಂಡ್ರಿಯಾ, ಕೋಶಪೊರೆ, ಕೋಶಭಿತ್ತಿ, ಗಾಲ್ಗಿ ಸಂಕೀರ್ಣ. ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶದ ವ್ಯತ್ಯಾಸ: ಸಸ್ಯ ಜೀವಕೋಶದಲ್ಲಿ ರಸದಾನಿ ಒಂದೇ ಇರುತ್ತದೆ ಮತ್ತು ತುಂಬ ದೊಡ್ಡದಾಗಿರುತ್ತದೆ. ಪ್ರಾಣಿ ಜೀವಕೋಶದಲ್ಲಿ ರಸದಾನಿ ಬಹಳ ಇರುತ್ತವೆ ಮತ್ತು ಚಿಕ್ಕದಾಗಿರುತ್ತವೆ. ಸಸ್ಯ ಜೀವಕೋಶದಲ್ಲಿ ಕೋಶಭಿತ್ತಿ ಇದೆ, ಪ್ರಾಣಿ ಜೀವಕೋಶದಲ್ಲಿ ಕೋಶಭಿತ್ತಿ ಇಲ್ಲ. ಸಸ್ಯ ಜೀವಕೋಶದಲ್ಲಿ ಕ್ಲೋರೋಪ್ಲಾಸ್ಟ್ ಇದೆ, ಪ್ರಾಣಿ ಜೀವಕೋಶದಲ್ಲಿ ಕ್ಲೋರೋಪ್ಲಾಸ್ಟ್ ಇಲ್ಲ. ಎರಡು.